ನಮಸ್ಕಾರ. ಮದುವೆ ಆದಮೇಲೂ ಪರಸ್ತ್ರೀ ಸವಾಸ, ಪರಪುರುಷನ ಸವಾಸ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಾಡೇ ಮಾಡ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಪುರುಷರು, ಯಾವ್ಯಾವ ರಾಶಿ ನಕ್ಷತ್ರದ ಸ್ತ್ರೀಯರು, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಮದುವೆ ಆದಮೇಲೂ ಮದುವೆ ಆದಮೇಲೂ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಈ ಕಾಮದ ಆಸೆಗೆ ಪರಸ್ತ್ರೀ ಪರಪುರುಷನ ಸಹವಾಸ ಯಾಕೆ ಮಾಡ್ತಾರೆ? ಎಷ್ಟೋ ಯುವಕರಲ್ಲಿ ಯುವತಿಯರೆಲ್ಲೇನೂ ಅಷ್ಟೇ, ಮದುವೆ ಆಗಲಿಲ್ಲ ಅಂತಂದ್ರೂ ಈ ಸಹವಾಸಗಳಿಗೆ ಬೀಳ್ತಾರೆ. ಹುಡುಗ ಹುಡುಗಿಯರಾಗಲಿ, ಮದುವೆ ಆದಮೇಲೆ ಗಂಡಸರಾಗಲಿ ಹೆಣ್ಣು ಮಕ್ಕಳಾಗಲಿ, ಯಾಕೆ ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಮದುವೆ ಆದಮೇಲೂ ಪರಸ್ತ್ರೀ ಪರಪುರುಷನ ಸವಾಸ ಈ ಕಾಮದ ಆಸೆಗೆ ಯಾಕೆ ಈ ರೀತಿ ಮಾಡ್ಕೊಳ್ತಾರೆ ಅಂತಂದರೆ, ನೋಡ್ರಿ, ಎಸ್ಪೆಷಲಿ ಈ ಜಾತಕದಲ್ಲಿ ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಈ ಚಂದ್ರದಶೆ, ರಾಹುದಶೆ, ಬುಧದಶೆ, ಶುಕ್ರದಶೆ ನಡೆಯುವ ಸಂದರ್ಭದಲ್ಲಿ, ಶನಿ ದಶೆ ನಡೆಯುವ ಸಂದರ್ಭದಲ್ಲಿ, ಚಂದ್ರ ಅಂದರೆ ಮನಸ್ಸಿನ ಕಾರಕ, ರಾಹು ಅಂದರೆ ಆಸೆ ಕಾರಕ, ಟ್ರಿಗರ್ಗೆ ಕಾರಕ, ಬುಧ ಬುದ್ಧಿಕಾರಕ, ಶುಕ್ರ ವೀರ್ಯಕಾರಕ, ಲೈಂಗಿಕ ಕಾರಕ, ಶನಿ ಕರ್ಮಕಾರಕ ಅಂತೀವಿ. ಯಾರಿಗೆ ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳು, ಪ್ರತ್ಯಂತರ ಭುಕ್ತಿಗಳು, ಸೂಕ್ಷ್ಮ ಭುಕ್ತಿಗಳು ನಡೀತಿರುತ್ತೋ ಈ ಒಂದು ಇದಕ್ಕೆ ಬೀಳ ಅಂತ ಮೇಜರಾಗಿ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ, ಈ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಏನಾದರೂ ಐದನೇ ಮನೆ ನಡೆದು ಬಿಟ್ಟರೆ, ಐದನೇ ಮನೆ ಬಂದು ಇಲ್ಲಿ ಪ್ರೀತಿ ಪ್ರೇಮದ ಮನೆ, ಲವ್ವಿನ ಮನೆ, ಆಸೆಗಳ ಮನೆ, ಹುಡುಗಿರ್ನ ನೋಡೋ ಐದನೇ ಮನೆ ಆಸೆ ಮನೆ, ಹುಡುಗರ್ನ ನೋಡೋ ಆಸೆ ಮನೆ ಐದನೇ ಮನೆ ಲವ್ವಿನ ಮನೆ, ಏಳನೇ ಮನೆ ಸಂಗಾತಿಯ ಮನೆ, ಪ್ರಣಯದ ಮನೆ, ಸೆಕ್ಸ್ನ ಮನೆ, ಹುಡುಗನಿಗೆ ಆಪೋಸಿಟ್ನ ಮನೆ ಹುಡುಗಿ ಮನೆ, ಹುಡುಗಿಗೆ ಆಪೋಸಿಟ್ ಮನೆ ಹುಡುಗನ ಮನೆ. ಐದನೇ ಮನೆ ಏಳನೇ ಮನೆ ಜೊತೆಗೆ ಈ ಎಂಟನೇ ಮನೆ ಹನ್ನೆರಡನೇ ಮನೆ ನಡೆದು ಬಿಡ್ತು ಅಂತಂದರೆ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಯಾಕೆಂದರೆ ಈ ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ಕುತ್ಕೊಂಡಿದ್ದು, ಶುಕ್ರನ ಜೊತೆ ರಾಹು ಕುತ್ಕೊಂಡಿದ್ರೆ ಈ ಒಂದು ಇದಕ್ಕೆ ಹೋಗ್ತಾ ಇರ್ತಾರೆ. ಯಾಕೆಂದರೆ ಈ ದಶಾಭುಕ್ತಿಗಳಲ್ಲಿ ಚಂದ್ರದಶೆ, ರಾಹುದಶೆ, ಬುಧ ದಶೆ, ಶುಕ್ರ ದಶೆ, ಶನಿ ದಶೆ ಒಳಗಡೆ ಏನಾದರೂ ದಶಾಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಈ ಕಾಮದ ಆಸೆಗೆ, ಪ್ರೀತಿಯ ಆಸೆಗೆ, ಪರಸ್ತ್ರೀಯ ಸವಾಸ, ಪರಪುರುಷನ ಸವಾಸ ಮಾಡುವ ಎಲ್ಲ ಲಕ್ಷಣಗಳು ನೂರಕ್ಕೆ ಅರವತ್ತು ಪರ್ಸೆಂಟು ಇದ್ದೇ ಇರುತ್ತೆ ಖಂಡಿತವಾಗ್ಲು. ಯಾಕೆಂದರೆ ಇವಾಗ ಪರ್ಟಿಕ್ಯುಲರ್ಗೆ ಇದೇ ರಾಶಿ ನಕ್ಷತ್ರದ ಹೋಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದನ್ನು ಕಂಟ್ರೋಲ್ ಮಾಡ್ಕೊಬೇಕು ಮನುಷ್ಯ. ಕಾಮನ ಕಂಟ್ರೋಲ್ ಮಾಡಿಕೊಂಡಾಗ ಮಾತ್ರ ಮನುಷ್ಯ ಮನುಷ್ಯನಾಗಿ ಇರ್ತಾನೆ. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ಅಂದರೆ ಈ ಪ್ಲಾನೆಟ್ಸ್ಗಳು ಹೇಳ್ತಾ ಇದ್ದೀನಲ್ಲ, ಒಂದು ನಲವತ್ತು ಪರ್ಸೆಂಟು ಟ್ರಿಗರ್ ಮಾಡಿಸಿದರೆ ಮನುಷ್ಯನ, ಇನ್ನು ಅರವತ್ತು ಪರ್ಸೆಂಟು ಮನುಷ್ಯನ ಕೈನಲ್ಲಿರುತ್ತೆ. ಕಾಮನ ಕಂಟ್ರೋಲ್ ಮಾಡ್ಕೊಬೋದು ಮನುಷ್ಯ. ಮಾ ಇವತ್ತು ಮನಸ್ಸು ಮಾಡಿದರೆ ಏನು ಸಾಧನೆ ಬೇಕಿದ್ರೂ ಮಾಡ್ಬೋದು. ಅದನ್ನು ಇನ್ನು ಅರವತ್ತು ಪರ್ಸೆಂಟು ನಿಮ್ಮಲ್ಲೇ ಇರುತ್ತೆ. ನೀವು ಕಂಟ್ರೋಲ್ ಮಾಡ್ಕೊಬೇಕು ಅದನ್ನು. ಮನಸ್ಸು ಆ ಕಡೆ ಕೊಡಲಿಲ್ಲ ಅಂತಂದರೆ ಯಾವ ಅಕ್ರಮ ಸಂಬಂಧನೂ ನಡೆಯಲ್ಲ, ಯಾವ ಅನೈತಿಕ ಸಂಬಂಧನೂ ನಡೆಯಲ್ಲ, ಯಾವ ಪರಸ್ತ್ರೀ ಸವಾಸನೂ ಮಾಡೋಕ್ಕಾಗಲ್ಲ, ಯಾವ ಪರಪುರುಷನ ಸವಾಸನೂ ಮಾಡೋಕ್ಕಾಗಲ್ಲ. ಮನಸ್ಸು ಕಂಟ್ರೋಲ್ ಮಾಡಿಕೊಂಡಾಗ ಮಾತ್ರ, ಏಕಾಗ್ರತೆಯಲ್ಲಿದ್ದಾಗ ಮಾತ್ರ. ಫಾರ್ಟಿ ಪರ್ಸೆಂಟು ಗ್ರಹಗಳದು ದಶಾಭುಕ್ತಿಗಳು ಇನ್ಫ್ಲೂಯೆನ್ಸ್ ಇದ್ದೇ ಇರುತ್ತೆ. ಇನ್ನು ಅರವತ್ತು ಪರ್ಸೆಂಟು ಕಂಟ್ರೋಲ್ ಮಾಡ್ಕೊಳೋ ಶಕ್ತಿ ಭಗವಂತ ಮನುಷ್ಯನಿಗೆ ಕೊಟ್ಟಿರ್ತಾನೆ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, I Q ಅಂತ ಕೊಟ್ಟಿರ್ತಾನೆ. ಅದನ್ನು ಬಳಸ್ಕೊಂಡು ಸರಿಯಾಗಿ ಓದಲ್ಲಿ ಎಲ್ಲವನ್ನ ಕಂಟ್ರೋಲ್ ಮಾಡ್ಕೊಂಬಹುದಾದ ಶಕ್ತಿ ಮನುಷ್ಯನಲ್ಲಿ ಇದ್ದೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.